ವೀಕ್ಷಕರೇ ನಮಸ್ಕಾರ. JEEth media network ಯೂಟ್ಯೂಬ್ ವಾಹಿನಿಯ ಇಂಟ್ರೆಸ್ಟಿಂಗ್ ವಿಡಿಯೋನ ನೋಡೋದಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಮಂಗಳವಾರ ಸಂಜೆ ಮಾಡಿ ಈ ಎರಡು ಕೆಲಸ, ಆಂಜನೇಯ ನಿಮ್ಮನ್ನ ಎಂಥ ಕಷ್ಟಗಳಿಂದ ಪಾರ್ ಮಾಡ್ತಾನೆ ನೀವೇ ನೋಡಿ ಅನ್ನೋ ಕುತೂಹಲಕಾರಿ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆಂಜನೇಯ ಸ್ವಾಮಿಯನ್ನ ಮೆಚ್ಚಿಸೋಕೆ ಅನೇಕ ಮಾರ್ಗಗಳನ್ನ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಮತ್ತು ವಿಶೇಷವಾಗಿ ಸ್ಕಂದ ಪುರಾಣದ ಪ್ರಕಾರ ಮಂಗಳವಾರದ ದಿನ ಹನುಮಾನ್ ಜನನವಾಯಿತು. ಹಾಗಾಗಿ ಈ ದಿನವನ್ನ ಅವರ ಆರಾಧನೆಗೆ ಮೀಸಲಿಡಲಾಯಿತು. ಮಂಗಳವಾರದ ದಿನ ಹನುಮಾನ್ ಆಶೀರ್ವಾದ ಪಡೆದು ಅರಳಿ ಎಲೆಗಳ ಪರಿಹಾರವನ್ನ ಮಾಡೋದ್ರಿಂದ ಹಣಕ್ಕೆ ಸಂಬಂಧಿಸಿದ ತೊಂದರೆಗಳು ದೂರವಾಗುತ್ತವೆ ಅನ್ನೋ ನಂಬಿಕೆ ಇದೆ. ಅರಳಿ ಎಲೆಗಳಿಂದ ನಮ್ಮ ಸಮಸ್ಯೆಗಳಿಗೆ ಹೇಗೆ ಮುಕ್ತಿ ಹೊಂದಬಹುದು ಅಂತ ನೋಡೋಣ ಬನ್ನಿ. ಮಂಗಳವಾರದ ದಿವಸ ಸ್ನಾನ ಮಾಡಿದ ನಂತರ ಹನ್ನೊಂದು ಅರಳಿ ಎಲೆಗಳನ್ನ ಕಿತ್ಕೊಳ್ಳಿ. ಆ ಎಲೆಗಳನ್ನ ಗಂಗಾಜಲದಿಂದ ಸ್ವಚ್ಛಗೊಳಿಸಿದ ನಂತರ ಕುಂಕುಮ ಅಥವಾ ಶ್ರೀಗಂಧದಿಂದ ಶ್ರೀರಾಮ ಅಂತ ಅದ್ರ ಮೇಲೆ ಬರಿಬೇಕು. ನಂತರ ಈ ಎಲೆಗಳಿಂದ ಮಾಲೆಯನ್ನ ಮಾಡಿ ಹನುಮಂತನಿಗೆ ಅರ್ಪಿಸಬೇಕು. ಇದು ಶೀಘ್ರದಲ್ಲೇ ಹಣಕಾಸಿನ ಸಮಸ್ಯೆಯನ್ನ ಪರಿಹರಿಸುತ್ತೆ ಅನ್ನೋ ನಂಬಿಕೆ ಇದೆ. ಅದೇ ರೀತಿ ಗ್ರಹ ಶಾಂತಿಗಾಗಿ ಲಡ್ಡುಗಳಲ್ಲಿ ತುಳಸಿ ಎಲೆಗಳನ್ನ ಹಾಕಿ ಹನುಮಂತನ ದೇವಸ್ಥಾನಕ್ಕೆ ಮಂಗಳವಾರದ ದಿವಸ ಸಂಜೆ ಭೋಗವನ್ನ ಅರ್ಪಿಸಿ. ಭಜರಂಗ ಬಲಿ ಲಡ್ಡುಗಳನ್ನ ತುಂಬಾ ಇಷ್ಟಪಡ್ತಾನೆ ಅಂತ ಹೇಳಲಾಗುತ್ತೆ. ಈ ಪರಿಹಾರವು ಗ್ರಹಗಳ ಶಾಂತಿಗೆ ಪ್ರಯೋಜನಕಾರಿ ಅಂತ ಪರಿಗಣಿಸಲಾಗಿದೆ. ಈ ಪರಿಹಾರ ಕ್ರಮವನ್ನ ಮಾಡ್ಕೊಳ್ಳೋದ್ರಿಂದ ಜಾತಕದಲ್ಲಿರೋ ಗ್ರಹದೋಷ ದೂರವಾಗಿ ಗ್ರಹಗಳ ಶಾಂತಿಯಾಗತ್ತೆ. ಅದೇ ರೀತಿ ಹನುಮಾನ್ಗೆ ಮಲ್ಲಿಗೆ ಎಣ್ಣೆ ಅಂದ್ರೆ ಬಹಳ ಪ್ರಿಯ. ಪ್ರತಿ ಮಂಗಳವಾರ ಮಲ್ಲಿಗೆ ಎಣ್ಣೆಯ ದೀಪವನ್ನ ಬೆಳಗಿಸಿ ಹನುಮಂತನಿಗೆ ಮಲ್ಲಿಗೆ ಎಣ್ಣೆ ಮತ್ತು ಮಲ್ಲಿಗೆ ಹೂಗಳನ್ನ ಅರ್ಪಿಸಬೇಕು. ಇದರಿಂದ ಬಜರಂಗ ಬಲಿಯ ಕೃಪೆ ನಿಮ್ಮ ಮೇಲಿರುತ್ತೆ. ಇದರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿಯು ನೆಲೆಸುತ್ತೆ. ಈ ಪರಿಹಾರದಿಂದ ನಿಮ್ಗೆ ಹನುಮಂತನ ಅನುಗ್ರಹ ಸಂಪೂರ್ಣವಾಗಿ ದೊರೆಯುತ್ತೆ. ಮಂಗಳವಾರದ ದಿನ ಹನುಮಂತನನ್ನ ಕೆಲವು ವಿಧಾನಗಳಿಂದ ಪೂಜಿಸೋ ಮೂಲಕ ಆತನು ತನ್ನ ಭಕ್ತರ ಎಲ್ಲಾ ಕೋರಿಕೆಯನ್ನ ನೆರವೇರಿಸ್ತಾನೆ ಅನ್ನೋ ನಂಬಿಕೆ ಇದೆ. ಹಾಗಾದ್ರೆ ಮಂಗಳವಾರ ಹನುಮಂತನನ್ನ ವಿಶೇಷವಾಗಿ ಪೂಜಿಸೋದು ಹೇಗೆ ಅಂತ ನೋಡೋಣ. ಮಂಗಳವಾರ ಹನುಮಂತನನ್ನ ಮೆಚ್ಚಿಸೋಕೆ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಸ್ವಚ್ಛವಾದ ಬಟ್ಟೆಗಳನ್ನ ಧರಿಸಿ ಮತ್ತು ಸಾಸಿವೆ ಎಣ್ಣೆಯಲ್ಲಿ ದೀಪವನ್ನ ಅರಳಿ ಮರದ ಕೆಳಗೆ ಬೆಳಗಿಸಿ. ಇದರ ನಂತರ ಪೂರ್ವ ದಿಕ್ಕಿಗೆ ಎದುರಾಗಿ ಕುಳಿತು ತುಳಸಿ ಹಾರ ಬಳಸ್ಕೊಂಡು ರಾಮನ ಹೆಸರನ್ನ ಹನ್ನೊಂದು ಮಾಲೆ ಜಪಿಸಿದ್ರೆ ಇದು ಬಹಳ ಫಲಪ್ರದವಾಗಿರುತ್ತೆ ಮತ್ತು ಬಹಳ ವಿಶೇಷವಾದ ಪರಿಹಾರವಾಗಿದೆ.
ಹಾಗೆ ನೀವು ಶನಿ ದೋಷದಿಂದ ಬಳಲ್ತಿದ್ರೆ ಮಂಗಳವಾರದ ದಿನ ಕಪ್ಪು ಉದ್ದನ್ನ ಮತ್ತು ಕಲ್ಲಿದ್ದಲನ್ನ ಬಟ್ಟೆಯಲ್ಲಿ ಕಟ್ಟಿ ಒಂದು ಗಂಟು ತಯಾರಿಸಿ. ಜೊತೆಗೆ ಅದರಲ್ಲಿ ಒಂದು ರೂಪಾಯಿ ನಾಣ್ಯವನ್ನ ಕೂಡ ಇಡಬೇಕು. ಹರಿಯೋ ನೀರಿನಲ್ಲಿ ಅಥವಾ ಯಾವುದಾದ್ರೂ ನದಿಯಲ್ಲಿ ಎಸಿರಿ. ನಂತರ ಹನುಮಂತನ ವಿಗ್ರಹದ ಮುಂದೆ ರಾಮನ ಹೆಸರನ್ನ ಜಪಿಸ್ಬೇಕು. ಇದು ಶನಿ ದೋಷದ ಪರಿಣಾಮವನ್ನ ಕಡಿಮೆ ಮಾಡುತ್ತೆ ಅಂತ ನಂಬಲಾಗಿದೆ. ಅದೇ ರೀತಿ ಮಂಗಳವಾರ ಸಂಜೆ ಹನುಮಾನ್ ದೇವಸ್ಥಾನ ಅಥವಾ ದೇವರ ಕೋಣೆಯಲ್ಲಿ ಸಾಸಿವೆ ಎಣ್ಣೆ ದೀಪವನ್ನ ಬೆಳಗಿಸಿದ ನಂತರ ಹನುಮಾನ್ ಚಾಲೀಸವನ್ನ ಆಂಜನೇಯನ ಮುಂದೆ ಪಠಿಸಬೇಕು. ರಾಮಭಕ್ತ ಹನುಮಂತನನ್ನ ಮೆಚ್ಚಿಸೋಕೆ ಇದು ಅತ್ಯಂತ ಪರಿಣಾಮಕಾರಿ ಮಾರ್ಗ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಮಂಗಳವಾರ ಸಂಜೆ ಹತ್ರದಲ್ಲಿರೋ ಯಾವುದಾದ್ರೂ ದೇವಾಲಯಕ್ಕೆ ಹೋಗಿ, ಆದ್ರೆ ಅಲ್ಲಿ ಭಗವಾನ್ ಶ್ರೀರಾಮ ಮತ್ತು ಹನುಮಂತನ ಪ್ರತಿಮೆ ಇರಬೇಕು ಅನ್ನೋದು ಗಮನದಲ್ಲಿರಬೇಕು. ಅಲ್ಲಿಗೆ ಹೋಗಿ ಶ್ರೀರಾಮ ಮತ್ತು ಹನುಮನ ವಿಗ್ರಹದ ಮುಂದೆ ಶುದ್ಧ ತುಪ್ಪದ ದೀಪವನ್ನ ಬೆಳಗಿಸ್ಬೇಕು. ನಂತರ ಭಗವಾನ್ ಶ್ರೀರಾಮ ಮತ್ತು ಹನುಮಂತನ ಪ್ರತಿಮೆಯ ಎದುರು ಕೂತ್ಕೊಂಡು hanuman chalisa ಮತ್ತು ರಾಮರಕ್ಷಾ ಸ್ತೋತ್ರವನ್ನ ಪಠಿಸ್ಬೇಕು. ಈ ಪರಿಹಾರದಿಂದ ಭಗವಾನ್ ಶ್ರೀರಾಮ ಮತ್ತು ಹನುಮಂತನ ಆಶೀರ್ವಾದವನ್ನ ಸಂಪೂರ್ಣವಾಗಿ ಪಡ್ಕೊಳ್ಬಹುದು. ಹಾಗೆ ಮಂಗಳವಾರ ಸಂಜೆ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಭಗವಂತನ ಹಣೆಯ ಮೇಲಿರೋ ಸಿಂಧೂರವನ್ನ ತಗೊಂಡು ಅದನ್ನ ಸೀತಾಮಾತೆಯ ಪಾದದ ಮೇಲೆ ಬಲಗೈ ಹೆಬ್ಬೆರಳಿನಿಂದ ಹಚ್ಚಿ. ಹೀಗೆ ಮಾಡೋದ್ರಿಂದ ನಿಮ್ಮ ಇಚ್ಛೆಗಳೆಲ್ಲವೂ ಈಡೇರುತ್ತವೆ. ಹಾಗೆ ಮಂಗಳವಾರ ಸಂಜೆ ಹನುಮಂತನಿಗೆ ಪ್ರಿಯವಾದ ಭೋಗವನ್ನ ಅರ್ಪಿಸೋ ಮೂಲಕ ಮತ್ತು ಕೇಸರಿ ಲಡ್ಡುಗಳನ್ನ ಅರ್ಪಿಸೋ ಮೂಲಕ ನಿಮ್ಮೆಲ್ಲಾ ಹಣದ ಸಮಸ್ಯೆಗಳು ದೂರವಾಗುತ್ತವೆ. ಇನ್ನು ಮಾನಸಿಕ ಹಿಂಸೆ, ತೊಳಲಾಟ ಅಥವಾ ಕಾರಣವೇ ಇಲ್ಲದೆ ಕಷ್ಟಗಳು ನಿಮ್ಮನ್ನ ಕಾಡ್ತಿದ್ರೆ ನೀವು ಪ್ರತಿ ಮಂಗಳವಾರ ಸಂಜೆ ಐದು ಗಂಟೆಯ ನಂತರ ಹನುಮಂತನಿಗೆ ಮಲ್ಲಿಗೆಯ ಎಣ್ಣೆ ಬಳಸಿ ದೀಪ ಹಚ್ಚಿ. ಶ್ರದ್ಧೆ ಹಾಗೂ ಭಕ್ತಿಯಿಂದ ಹನುಮಂತನನ್ನ ಕಷ್ಟ ನೀಗಿಸು ಅಂತ ಬೇಡ್ಕೊಳ್ಳಿ. ಹೀಗೆ ಪ್ರತಿ ಮಂಗಳವಾರ ಸಂಜೆ ಶ್ರದ್ಧೆ ಭಕ್ತಿಯಿಂದ ಮಾಡೋದ್ರಿಂದ ಎಲ್ಲಾ ಸಮಸ್ಯೆಗಳು ಅತಿ ಬೇಗನೆ ಕಳೆದು ಹೋಗುತ್ತವೆ. ಇನ್ನು ನಿಮ್ಮ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಸಬೇಕು ಅಂತ ನೀವು ಬಯಸಿದ್ರೆ ಮಂಗಳವಾರದ ದಿನ ಉಪವಾಸ ವ್ರತವನ್ನ ಆಚರಿಸಬೇಕು ಮತ್ತು ನಿಮ್ಮ ಇಚ್ಛೆಯಂತೆ ಬಡವರಿಗೆ ಆಹಾರವನ್ನ ದಾನವಾಗಿ ನೀಡಬೇಕು. ಹಾಗೆ ಮಂಗಳವಾರ ಉಪವಾಸ ವ್ರತ ಆಚರಿಸಿದ್ರೆ ಯಾವುದೇ ಕಾರಣಕ್ಕೂ ನೀವು ಉಪ್ಪನ್ನ ಅಥವಾ ಉಪ್ಪು ಬಳಸಿದ ಆಹಾರವನ್ನ ಸೇವಿಸಬಾರದು. ಹೀಗೆ ಮಾಡೋದ್ರಿಂದ ಆಂಜನೇಯ ಸ್ವಾಮಿಯ ಕೃಪೆಯಿಂದ ಹಣ ಮತ್ತು ಆಹಾರದ ಕೊರತೆ ದೂರವಾಗುತ್ತೆ. ಹಾಗೆ ಪ್ರತಿ ಮಂಗಳವಾರದ ದಿನ ನೀವು ವಿಶೇಷವಾಗಿ ಕೆಂಪು ಬಣ್ಣದ ಬಟ್ಟೆಯನ್ನ ಧರಿಸೋದ್ರಿಂದ ಆಂಜನೇಯ ಸ್ವಾಮಿಯ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ಮತ್ತು ಆ ದಿನ ಸಾಧ್ಯವಾದಷ್ಟು ಕೆಂಪು ಬಣ್ಣದ ವಸ್ತುಗಳನ್ನ ದಾನವಾಗಿ ನೀಡಿ.
ಕೆಂಪು ಬಣ್ಣದ ಬಟ್ಟೆಗಳನ್ನ, ವಸ್ತ್ರಗಳನ್ನ ಮತ್ತು ಬೇಳೆಯನ್ನ ದಾನವಾಗಿ ನೀಡೋದು ತುಂಬಾ ಒಳ್ಳೆಯದು. ಇದರಿಂದ ಮನಸ್ಸಿನ ಒತ್ತಡ ನಿವಾರಣೆಯಾಗುತ್ತೆ. ಮಂಗಳ ದೋಷದಿಂದ ವೈವಾಹಿಕ ತೊಂದರೆ ಉಂಟಾಗ್ತಿದ್ರೆ ಅಂತಹ ತೊಂದರೆಗಳು ಸಹ ನಿವಾರಣೆಯಾಗುತ್ತವೆ. ಇನ್ನು ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ಕೆಂಪು ಹೂಗಳನ್ನ ಅರ್ಪಿಸಬೇಕು. ಇದರಿಂದ ಆಂಜನೇಯ ಸ್ವಾಮಿ ಪ್ರಸನ್ನಗೊಳ್ತಾನೆ. ಹಾಗೆ ಪ್ರತಿ ಮಂಗಳವಾರ ಉಪವಾಸವಿದ್ದು ಆಂಜನೇಯ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ಈ ಎರಡು ಮಂತ್ರಗಳನ್ನ ಜಪಿಸೋದ್ರಿಂದ ಒಳ್ಳೆಯ ಲಾಭ ಸಿಗುತ್ತೆ. ಓಂ ಶ್ರೀ ಹನುಮಂತಾಯ ನಮಃ, ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಈ ಎರಡು ಮಂತ್ರಗಳ ಪಠಣೆಯಿಂದ ಖಂಡಿತವಾಗಿಯೂ ಆಂಜನೇಯನ ಕೃಪೆ ನಿಮ್ಮ ಮೇಲಿರುತ್ತೆ. ಆಂಜನೇಯನಿಗೆ ವೀಳ್ಯದೆಲೆ ಅತ್ಯಂತ ಪ್ರಿಯ. ಇದಕ್ಕೆ ಕಾರಣನೂ ಇದೆ. ಸೀತಾಮಾತೆಯನ್ನ ಆಂಜನೇಯ ಅಶೋಕವನದಲ್ಲಿ ಭೇಟಿ ಮಾಡಿದ ಸಂದರ್ಭದಲ್ಲಿ ಸೀತೆ ವೀಳ್ಯದೆಲೆ ಎಲೆಯನ್ನ ಉಪಯೋಗಿಸಿ ಹಾರವನ್ನ ಮಾಡಿ ಅದನ್ನ ಹನುಮಂತನಿಗೆ ಅರ್ಪಿಸ್ತಾರೆ. ಹಾಗಾಗಿ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಅರ್ಪಿಸೋದು ಭಕ್ತಿಯ ಸಂಕೇತ ಅಂತ ಪರಿಗಣಿಸಲ್ಪಟ್ಟಿದೆ. ಹಾಗಾಗಿ ಯಾರು ಆಂಜನೇಯ ಸ್ವಾಮಿ ಎದುರು ಕಷ್ಟಗಳ ಪರಿಹಾರಕ್ಕೆ ಹರಕೆಗಳನ್ನ ಕಟ್ಕೊಂಡು ವೀಳ್ಯದೆಲೆ ಮಾಲೆಯನ್ನ ಅರ್ಪಿಸ್ತಾರೋ ಅವರ ಕೋರಿಕೆಗಳನ್ನ ಆಂಜನೇಯ ಸ್ವಾಮಿ ಬಹಳ ಬೇಗ ಈಡೇರಿಸ್ತಾರೆ. ಈ ಕಾರಣದಿಂದಾಗಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಸದಾ ವೀಳ್ಯದೆಲೆ ಮಾಲೆಯನ್ನ ನೋಡಬಹುದು. ಇನ್ನು ಪ್ರತಿ ಮಂಗಳವಾರ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಮಾಲೆ ಅರ್ಪಿಸಿದ್ರೆ ನಿಮ್ಮ ಜೀವನದಲ್ಲಿ ದುಷ್ಟಶಕ್ತಿಗಳ ಪ್ರಭಾವ ಕಡಿಮೆಯಾಗುತ್ತೆ. ಜೊತೆಗೆ ವೀಳ್ಯದೆಲೆಗೆ ಅರಿಶಿನ ಕುಂಕುಮ ಹಚ್ಚಿ ಅದರ ಮೇಲೆ ಹಣತೆಯನ್ನಿಟ್ಟು ತುಪ್ಪದ ದೀಪವನ್ನ ಹಚ್ಚಬೇಕು. ಈ ರೀತಿಯಾಗಿ ಯಾರು ಜೋಡಿ ದೀಪವನ್ನ ಹಚ್ತಾರೋ ಅಂಥವರ ಬದುಕು ಬಂಗಾರವಾಗುತ್ತೆ ಹಾಗೂ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಅವ್ರ ಮೇಲಿರುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಮಂಗಳವಾರ ಸಂಜೆ ಮಾಡಿ ಈ ಎರಡು ಕೆಲಸ. ಆಂಜನೇಯ ನಿಮ್ಮನ್ನ ಎಂಥ ಕಷ್ಟಗಳಿಂದ ಪಾರ್ ಮಾಡ್ತಾನೆ ನೀವೇ ನೋಡಿ ಅನ್ನೋ ರಹಸ್ಯ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. jeeth media network ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. jeeth media network ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಮತ್ತು thanks button press ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. jeeth media network ಸಮಸ್ತ ವೀಕ್ಷಕರಿಗೆ ಆಂಜನೇಯ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.